ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಸರ್ಕಾರದ ಕೆಲವೊಂದು ಯೋಜನೆಗಳು ಎಷ್ಟೋ ಫಲಾನುಭವಿಗಳಿಗೆ ಮಾಹಿತಿ ಸಿಕ್ಕಿರಲ್ಲ, ಅಂಥ ಫಲಾನುಭವಿಗಳಿಗೆ ಒಂದು ಯೋಜನೆಯ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಯೋಜನೆಯಲ್ಲಿ ಬರುವಂಥ ಎಲ್ಲ ಫಲಾನುಭವಿಗಳಿಗೆ ಈ ನಾನು ಹೇಳುವಂಥ ಯೋಜನೆ ನಮ್ಮ ಅಕ್ಕಪಕ್ಕ ಮತ್ತು ಸುತ್ತಮುತ್ತಲಿನ ವಾತಾವರಣದಲ್ಲಿ ಎಷ್ಟೋ ಜನ ಫಲಾನುಭವಿಗಳು ಈ ಇದಕ್ಕೆ ಸಂಬಂಧಪಟ್ಟ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅಂಥ ಫಲಾನುಭವಿಗಳಿಗೆ ನಿಮ್ಮ ಮುಖಾಂತರ ಈ ಯೋಜನೆಯ ಒಂದು ಪ್ರಯೋಜನ ಪಡೀಲಿ. ಎಷ್ಟೋ ಯೋಜನೆಗಳು ಸರ್ಕಾರದ ಯೋಜನೆಯಲ್ಲಿ ಎಷ್ಟೋ ಜನಕ್ಕೆ ಒಂದು ಮಾಹಿತಿ ಇರೋದಿಲ್ಲ. ಆ ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಈ ವಿಡಿಯೋದಲ್ಲಿ ಇಷ್ಟಪಡ್ತೀನಿ. ಇಲ್ಲಿವರೆಗೂ ಕೂಡ ನೀವೇನಾದರೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಆ ಒಂದು ಯೋಜನೆಯ ಬಗ್ಗೆ ತಿಳಿದುಕೊಳ್ಳೋದಾದರೆ, ನಮ್ಮ ಕರ್ನಾಟಕ ಸಾರಿಗೆ ಇಲಾಖೆಯಲ್ಲಿ ಬರುವಂಥ, ಖಾಸಗಿ ಸಾರಿಗೆ ಇಲಾಖೆಯಲ್ಲಿ ಬರುವಂಥ ಅಸಂಘಟಿತ ಕಾರ್ಮಿಕರಿಗೆ ಒಂದು ಯೋಜನೆ ಇದೆ. ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಕರ್ನಾಟಕ ರಾಜ್ಯ ಮೋಟಾರ್ ಸಾರಿಗೆ ಹಾಗೂ ಇತರೆ ಸಂಬಂಧಿತ ಕಾರ್ಮಿಕ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ಅಂತ ಒಂದು ಏನು ಕಾರ್ಮಿಕ ಇಲಾಖೆಯನ್ನು ಅಭಿವೃದ್ಧಿಪಡಿಸಿ ಆ ಒಂದು ಇಲಾಖೆಯ ಮುಖಾಂತರ ಇವರಿಗೆ ಒಂದು ಆನ್ಲೈನ್ ಮುಖಾಂತರ ನೋಂದಣಿಯನ್ನು ಮಾಡಿಸಿಕೊಂಡು ಅವರಿಗೆ ಒಂದು smartcard ಯೋಜನೆಯನ್ನು ಮಾಡಿದ್ದಾರೆ. ಅವರಿಗೆ ಏನೇನು ಇದರಿಂದ ಸಿಗುತ್ತೆ ಸೌಲಭ್ಯಗಳು, ಅವರು ಅವರ ಒಂದು ಸ್ಮಾರ್ಟ್ ಕಾರ್ಡ್ನ ನೋಂದಣಿ ಮಾಡಿಕೊಳ್ಳೋ ಮುಖಾಂತರ ಅವರಿಗೆ ಸಿಗುವಂಥ ಯೋಜನೆಯನ್ನು ಯಾವ ರೀತಿ ಕ್ಲೈಮ್ ಮಾಡ್ಕೋಬೇಕಾಗುತ್ತೆ ಅನ್ನೋ ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ್ಯಾವ ಫಲಾನುಭವಿಗಳು ಈ ಒಂದು ಯೋಜನೆ ಅಡಿಯಲ್ಲಿ ಬರ್ತಾರೆ, ಯಾವ್ಯಾವ ಕಾರ್ಯವನ್ನು ನಿರ್ವಹಿಸುವಂಥ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು ಅಂದರೆ ಈ ಮೋಟಾರ್ ವೆಹಿಕಲ್ಸ್ ಏನು ಬರುತ್ತೋ ಅದರ ಒಂದು ಡಿಪಾರ್ಟ್ಮೆಂಟ್ಗೆ ಬರುವಂಥ, ಖಾಸಗಿ ಇಲಾಖೆಯಲ್ಲಿ ಬರುವಂಥ ಈ ಒಂದು ಸಾರಿಗೆ ಇಲಾಖೆಯಲ್ಲಿ ಖಾಸಗಿಯವರಿಗೆ ಮಾತ್ರ ಈ ಒಂದು ಯೋಜನೆ ಆಗಿರುತ್ತೆ. ಅವ್ರನ್ನ ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಅವರನ್ನು ಅಸಂಘಟಿತ ಕಾರ್ಮಿಕರಾಗಿ ಗುರುತಿಸಿ ಸುಮಾರು 20ರಿಂದ 23 ಕಾರ್ಯಗಳಿಗೆ ಈ ಒಂದು smartcard ಯೋಜನೆಯನ್ನು ಮಾಡಿದ್ದಾರೆ. ಆ ಸ್ಮಾರ್ಟ್ ಕಾರ್ಡ್ನ ಷರತ್ತುಗಳೇನು, ಪ್ರಯೋಜನಗಳೇನು, ಯಾರ್ಯಾರು ಅರ್ಹತೆ ಇರ್ತಾರೆ, ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋ ನಿಮಗಷ್ಟೇ ಅಲ್ಲ, ನಿಮ್ಮ ಅಕ್ಕಪಕ್ಕದಲ್ಲಿರ್ಬೋದು ಅಥವಾ ನಿಮ್ಮ ಸಂಬಂಧಿಕರಿಗೆ ಆ ಒಂದು ಪ್ರಯೋಜನವಾಗಲಿ ಅಂತ ಈ ವಿಡಿಯೋವನ್ನು ಮಾಡಿದ್ದೀನಿ. ಪ್ರತಿಯೊಬ್ಬರೂ ಈ ವಿಡಿಯೋವನ್ನು ನೋಡಿ. ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಯಾವುದೇ ಒಂದು ಸ್ನೇಹಿತರಾಗಿರಲಿ, ನಿಮ್ಮ ಸಂಬಂಧಿಕರಾಗಿರಲಿ, ನಿಮ್ಮ ಅಕ್ಕಪಕ್ಕದಲ್ಲಿ ಈ ಒಂದು ಏನು ಕಾರ್ಮಿಕರು ಯಾರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ ಅವರಿಗೆ ಒಂದು ಮಾಹಿತಿಯನ್ನು ಕೊಡಿ, ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ ಅವರಿಗೆ ಎಲ್ಲ ನಮಗೂ ಕೂಡ ಈ ರೀತಿಯಾದ ಒಂದು ಯೋಜನೆ ಇದೆ, ನಮಗೂ ಕೂಡ ಈ ರೀತಿಯಾದ ಒಂದು ಏನು ಅರ್ಹತೆಗಳಿದೆ, ನಾವು ಕೂಡ ಇದಕ್ಕೆ ಸ್ಮಾರ್ಟ್ ಕಾರ್ಡ್ಗೆ ನೋಂದಣಿ ಮಾಡ್ಕೋಬೋದು ಅಂತೇಳಿ ಪ್ರತಿಯೊಬ್ಬರಿಗೂ ಕೂಡ ಈ ಯೋಜನೆ ಅನುಕೂಲವಾಗಲಿ ಅಂತೇಳಿ ನಾನು ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋದ ಬಗ್ಗೆ ನಾನು ಪ್ರತಿಯೊಂದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಆ ಒಂದು ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾನು ಆ ಯೋಜನೆಯ ಬಗ್ಗೆ ಹೇಳಿರುವ ಹಾಗೆ ಏನು ಕರ್ನಾಟಕ ಮೋಟಾರ್ ಸಾರಿಗೆ ಹಾಗೂ ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ಅಂತೇಳಿ ಏನು ನಮ್ಮ ಮೋಟಾರ್ ಟ್ರಾನ್ಸ್ಪೋರ್ಟ್ಗೆ ಬರುವಂಥ ಒಂದು ಅಲೈಡ್ ವರ್ಕರ್ ಇವರು ಸೋಷಿಯಲ್ ಸೆಕ್ಯೂರಿಟಿ ವೆಲ್ಫೇರ್ ಬೋರ್ಡಿಂದ ಒಂದು ಈ ಯೋಜನೆಯನ್ನು ಮಾಡಿದ್ದಾರೆ. ಈ ಒಂದು ಯೋಜನೆ ಖಾಸಗಿ ಒಂದು ಟ್ರಾನ್ಸ್ಪೋರ್ಟ್ ಸಾರಿಗೆ ವ್ಯವಸ್ಥೆಯಲ್ಲಿ ಯಾರು ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೋ ಅಂಥ ಕಾರ್ಮಿಕರಿಗೆ ಈ ಯೋಜನೆಯನ್ನು ಮಾಡಿದ್ದಾರೆ. ಈ ಯೋಜನೆ ಬಗ್ಗೆ ನಾವು ನೆಕ್ಸ್ಟ್ ತಿಳ್ಕೊಳ್ಳೋದಾದ್ರೆ, ಈ ಯೋಜನೆಯನ್ನ ಆನ್ಲೈನ್ ಮುಖಾಂತರ ನೋಂದಣಿ ಮಾಡಿಕೊಂಡು ಈ ರೀತಿಯಾದ ಒಂದು ಸ್ಮಾರ್ಟ್ ಕಾರ್ಡನ್ನು ನಿಮಗೆ ಕೊಡ್ತಾರೆ. ಈ ರೀತಿಯಾದ ಒಂದು ಸ್ಮಾರ್ಟ್ ಕಾರ್ಡನ್ನು ನೀವು ನೋಂದಣಿ ಮಾಡಿಕೊಂಡ್ರೆ ನಿಮಗೆ ಮೊದಲನೇ ಬಾರಿ ರಿಜಿಸ್ಟರನ್ನು ಮಾಡಿಕೊಂಡ್ರೆ ನಿಮಗೆ 3 ವರ್ಷಗಳ ಕಾಲ ಇದು ಅವಧಿಯವರೆಗೆ ನಿಮಗೆ ಒಂದು ರನ್ನಿಂಗಲ್ಲಿ ಇರುತ್ತೆ. ಇದು ಈ ರೀತಿಯಾಗಿ ಒಂದು ಸ್ಮಾರ್ಟ್ ಕಾರ್ಡನ್ನು ಒಂದು ಆ ಒಂದು ಸಾಮಾಜಿಕ ಭದ್ರತಾ ಕ್ಷೇಮಾಭಿವೃದ್ಧಿ ಮಂಡಳಿ ಕಡೆಯಿಂದ ಒಂದು ಅಸಂಘಟಿತ ಕಾರ್ಮಿಕರಿಗೆ ಕೊಡುವಂಥ ಒಂದು ಗುರುತಿನ ಚೀಟಿಯಾಗಿರುತ್ತೆ. ರಿಜಿಸ್ಟರ್ ಮಾಡಿದ ಮೇಲೆ ಇದನ್ನ ಗುರುತಿನ ಚೀಟಿಯಾಗಿ ನಿಮಗೆ ಕೊಡ್ತಾರೆ. ಅದಾದ್ಮೇಲೆ ಯಾವ್ಯಾವ ಕಾರ್ಮಿಕ ವರ್ಗದವ್ರಿಗೆ ಈ ಒಂದು ಯೋಜನೆ ಫಲಾನುಭವಿಗಳು ಪಡಿಬಹುದು ಅಂದ್ರೆ, ಅವರು ಖಾಸಗಿ ವಾಹನ ವಾಣಿಜ್ಯ ವಾಹನ ಚಾಲಕರಾಗಿರ್ಬೋದು, ನಿರ್ವಾಹಕರಾಗಿರ್ಬೋದು, ಅವರು ಕ್ಲೀನರ್ಗಳಾಗಿರ್ಬೋದು, ನಿಲ್ದಾಣ ಸಿಬ್ಬಂದಿ ಆಗಿರ್ಬೋದು, ಮಾರ್ಗ ಪರಿಶೀಲನಾ ಸಿಬ್ಬಂದಿ ಆಗಿರ್ಬೋದು, ಬುಕಿಂಗ್ ಗುಮಾಸ್ತರಾಗಿರ್ಬೋದು, ಆಮೇಲೆ ನಗದು ಗುಮಾಸ್ತರಾಗಿರ್ಬೋದು, ಡಿಪೋದಲ್ಲಿ ಕೆಲಸ ಮಾಡುವಂಥ ಗುಮಾಸ್ತರಾಗಿರ್ಬೋದು. ಅಂದರೆ ಇದೆಲ್ಲ ಖಾಸಗಿ ವಲಯದಲ್ಲಿ ಬರುವಂಥ ಒಂದು ಸಾರಿಗೆ ಇದಾಗಿರುತ್ತೆ. ಆಮೇಲೆ ಸಮಯ ಪಾಲಕರಾಗಿರ್ಬೋದು, ಕಾವಲುಗಾರರು, ಪರಿಚಾರಕರಂದರೆ ಗಾರ್ಡ್ ಇರ್ತಾರಲ್ಲ ಅವ್ರಿಗಾಗಿರ್ಬೋದು. ಅದಾದಮೇಲೆ ನಾವು ನೆಕ್ಸ್ಟು ಈ ರೀತಿಯಾಗಿ 20 ವರ್ಗಗಳನ್ನು ಗುರುತಿಸಿದ್ದಾರೆ. ಮೋಟಾರ್ ಗ್ಯಾರೇಜ್ಗಳಲ್ಲಿ ಟೈರ್ ಜೋಡಿಸಿ ಬೇರ್ಪಡಿಸುವಂಥ ಘಟಕಗಳಲ್ಲಿ ನಿರ್ವಹಿಸುತ್ತಿರುವ ಕಾರ್ಮಿಕರಾಗಿರ್ಬೋದು. ಅಂದರೆ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಟೈರನ್ನು ಜೋಡಿಸೋದು, ತೆಗೆಯೋದು, ಆ ಥರದ ಕೆಲಸಗಳಲ್ಲಿ ಹೆಲ್ಪರ್ ಆಗಿ ಕೆಲಸ ಮಾಡ್ತಾ ಇರ್ತಾರ, ಅವರಿಗೂ ಕೂಡ ಈ ಒಂದು ನೋಂದಣಿಯನ್ನ ಮಾಡ್ಕೋಬಹುದು. ಪಂಚರ್ ದುರಸ್ತಿ ಮಳಿಗೆಗಳಲ್ಲಿ ಕೆಲಸ ನಿರ್ವಹಿಸ್ತಿರುವ ಕಾರ್ಮಿಕರಾಗಿರ್ಬೋದು, ಏನು ಈ ಪಂಚರ್ ಶಾಪ್ಗಳಲ್ಲಿ ಹೆಲ್ಪರ್ ಆಗಿ ಕೆಲಸ ಮಾಡ್ತಾ ಇರ್ತಾರ ಅವರು ಕೂಡ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ನೋಂದಣಿ ಮಾಡ್ಕೋಬಹುದು. ವೀಲ್ ಬ್ಯಾಲೆನ್ಸಿಂಗ್ ಮತ್ತು ಅಲೈನ್ಮೆಂಟ್ ಘಟಕಗಳಲ್ಲಿ ಕೆಲಸ ನಿರ್ವಹಿಸ್ತಾ, ಅಂದರೆ ಚಕ್ರ ಬ್ಯಾಲೆನ್ಸಿಂಗ್ ಏನಿರುತ್ತೋ ಆ ಒಂದು ಬ್ಯಾಲೆನ್ಸಿಂಗ್ ಇದರಲ್ಲಿ ಅಲೈನ್ಮೆಂಟ್ಗಳಲ್ಲಿ ಒಂದು ಕಾರ್ಮಿಕರಾಗಿ ಯಾರು ಕೆಲಸ ಮಾಡ್ತಾ ಇರ್ತಾರೋ ಅವರು ಕೂಡ ಈ ಒಂದು ನೋಂದಣಿಯನ್ನ ಮಾಡ್ಕೋಬಹುದು. ಅದಾದ್ಮೇಲೆ ನೀರಿನಿಂದ ಸ್ವಚ್ಛಗೊಳಿಸುವ ಘಟಕಗಳಲ್ಲಿ ಕೆಲಸ ಮಾಡೋದು, ಈ ಒಂದು ಅವ್ರ ಲೇಬರ್ ಈ ಒಂದು ನೋಂದಣಿಯನ್ನ ಮಾಡ್ಕೋಬಹುದು. ಟಿಂಕರಿಂಗ್ ಕೆಲಸ ನಿರ್ವಹಿಸುತ್ತಿರುವ ಕಾರ್ಮಿಕರು, ಟಿಂಕರಿಂಗ್ ಯಾರು ಕೆಲಸ ಮಾಡ್ತಾ ಇರ್ತಾರೋ ಅವರು ಕೂಡ ಈ ಒಂದು ನೋಂದಣಿಯನ್ನ ಮಾಡ್ಕೊಂಡು ಸ್ಮಾರ್ಟ್ ಕಾರ್ಡ್ನ ಪಡಿಬೋದು. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸ ನಿರ್ವಹಿಸುತ್ತಿರುವ ಕಾರ್ಮಿಕರು, ಅಂದ್ರೆ ಲೋಡಿಂಗ್ ಅನ್ಲೋಡಿಂಗ್ ಅಂದ್ರೆ ನಾವು ಅಸಂಘಟಿತ ಕಾರ್ಮಿಕರನ್ನ ಹಮಾಲರು ಅಂತ ಆ ಒಂದು ಇದರಲ್ಲಿ ನಾವು ಕರಿತೀವಿ. ಆದ್ರೆ ಇಲ್ಲಿ ಲೋಡ್ ಮತ್ತು ಅನ್ಲೋಡ್ ಅಂದ್ರೆ ಇಲ್ಲಿ ಖಾಸಗಿ ವಲಯದಲ್ಲಿ ಕೆಲಸ ಮಾಡುವಂತವರಾಗಿರ್ಬೇಕು. ಖಾಸಗಿಯಲ್ಲಿ ಒಂದು ವಾಹನಗಳ ಸಾರಿಗೆ ಇಲಾಖೆಯಲ್ಲಿ, ಖಾಸಗಿ ಸಾರಿಗೆ ಇಲಾಖೆಯಲ್ಲಿ ಲೋಡ್ ಮತ್ತು ಅನ್ಲೋಡ್ನ ನಿರ್ವಹಿಸ್ತಾ ಇರ್ತಾರಲ್ಲ, ಅಂದ್ರೆ ಈ VRL ಈ ತರದ ರೀತಿಯಲ್ಲಿ ಲೋಡ್ ಅನ್ಲೋಡಿಂಗ್ ಲೇಬರ್ ಕೆಲಸ ಮಾಡ್ತಾ ಇರ್ತಾರಲ್ಲ, ಆ ರೀತಿಯಾದವರು ಕೂಡ ಈ ಒಂದು ನೋಂದಣಿಯನ್ನ ಮಾಡ್ಕೋಬಹುದು. ನೆಕ್ಸ್ಟ್ ನೋಡೋದಾದ್ರೆ ಮೋಟಾರ್ ವಾಹನ ಹೊರ ಕವಚ ನಿರ್ಮಾಣ ಘಟಕಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಕಾರ್ಮಿಕರು, ಅಂದ್ರೆ ಮೋಟಾರ್ ವಾಹನ ಹೊರ ಕವಚ ಅಂದ್ರೆ ಮೋಟಾರ್ ವಾಹನಗಳ ಬಿಡಿ ಭಾಗಗಳನ್ನ ಯಾರು ತಯಾರಿಸ್ತಾ ಇರ್ತಾರೋ ಅಲ್ಲಿ ಲೇಬರ್ ಆಗಿ ಯಾರು ವರ್ಕ್ ಮಾಡ್ತಾ ಇರ್ತಾರೋ ಅವರು ಕೂಡ ಈ ಒಂದು ಸ್ಮಾರ್ಟ್ ಕಾರ್ಡನ್ನ ಪಡ್ಕೋಬಹುದು. ಎಲೆಕ್ಟ್ರಿಕಲ್ ಹಾಗೂ AC ಘಟಕ ಇತ್ಯಾದಿ ಸಮಸ್ಯೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಕಾರ್ಮಿಕರು, ಅಂದ್ರೆ ಎಲೆಕ್ಟ್ರಿಷಿಯನ್ ಈ ಒಂದು ಈಗ ಯಾವುದೇ ಒಂದು ವೆಹಿಕಲ್ಸ್ ಅಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡ್ತಾರೆ, ಆಮೇಲೆ ACಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಆ ಥರದ ವಾಹನಗಳಲ್ಲಿ ಎಲೆಕ್ಟ್ರಿಷಿಯನ್ ಮತ್ತು AC ಘಟಕಗಳಲ್ಲಿ ಏನು ಕೆಲಸ ಮಾಡ್ತಾ ಇರ್ತಾರೋ ಅವರು ಕೂಡ ಈ ಸ್ಮಾರ್ಟ್ ಕಾರ್ಡನ್ನು ಪಡಿಬೋದು. ಆಮೇಲೆ ಮೆಕ್ಯಾನಿಕ್ಸ್, ಏನು ವೆಹಿಕಲ್ಸ್ ಮೆಕ್ಯಾನಿಕ್ಸ್ ಯಾರಿರ್ತಾರೋ ಅವರು ಕೂಡ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಪಡಿಬೋದು. ಮೋಟಾರ್ ಸಾರಿಗೆಗೆ ಸಂಬಂಧಿಸಿದಂತೆ ಕೆಲಸ ನಿರ್ವಹಿಸುವ ಇತರೆ ಕಾರ್ಮಿಕರು, ಮೋಟಾರ್ ಏನಂದ್ರೆ ಈ ಒಂದು ಬಿಡಿ ಭಾಗ ಆಗಿರ್ಬೋದು, ಮೋಟಾರ್ ಏನು ಒಂದು ವೆಹಿಕಲ್ಸ್ ಅಲ್ಲಿ ಬರುವಂತ ಯಾವುದೇ ಒಂದು ಸ್ಪಾರ್ಟ್ಸ್ಗಳನ್ನ ಮಾಡುವಂಥ ಇಂಡಸ್ಟ್ರಿಗಳಾಗಿರ್ಬೋದು, ಸಣ್ಣ ಸಣ್ಣ ಘಟಕಗಳಾಗಿರ್ಬೋದು, ಅಲ್ಲಿ ಒಂದು ಲೇಬರ್ ಕೆಲಸವನ್ನ ಯಾರು ಮಾಡ್ತಾ ಇರ್ತಾರೆ ಅವರು ಕೂಡ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಪಡಿಬಹುದು. ಇದರಿಂದ ಏನೇನು ಸೌಲಭ್ಯಗಳು ಬರುತ್ತವೆ ಅಂತ ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಅರ್ಹತೆಗಳು ಏನು, ಈ ಒಂದು ಸೌಲಭ್ಯವನ್ನು ಪಡೀಲಿಕ್ಕೆ ಏನೇನು ಅರ್ಹತೆಗಳಿರಬೇಕು? ಈ ಯೋಜನೆಯ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಅನ್ವಯಿಸುತ್ತೆ. ವಯೋಮಿತಿ 18ರಿಂದ 60 ವರ್ಷ ಆಗಿರಬೇಕು. ಅವರು ಆದಾಯ ತೆರಿಗೆ ಪಾವತಿದಾರರಾಗಿರಬಾರ್ದು.
ESI ಮತ್ತು EPF ಸೌಲಭ್ಯ ಹೊಂದಿರಬಾರ್ದು. ಈ ಯೋಜನೆಯ ಸೌಲಭ್ಯಗಳು ಕರ್ತವ್ಯದಲ್ಲಿರುವಾಗ ಅಥವಾ ಇಲ್ಲದಿರುವಾಗಲೂ ಲಭ್ಯ ಇರುತ್ತೆ. ಅವ್ರು ಏನಾದರೂ ಸ್ಮಾರ್ಟ್ ಕಾರ್ಡ್ನ ಪಡೆದು ಏನಾದರೂ ಅವರು ಈ ಒಂದು ವೃತ್ತಿಯನ್ನು ಬಿಟ್ಟರೆ ಈ ಸೌಲಭ್ಯವನ್ನು ಪಡೆಯಲು ಲಭ್ಯವಿರುತ್ತೆ. ಚಾಲಕರು ಕರ್ನಾಟಕ ರಾಜ್ಯ ಸಾರಿಗೆ ಇಲಾಖೆ ಅಂದ್ರೆ ಯಾರು ಡ್ರೈವರ್ಗಳಿರ್ತಾರೋ ಅವರು ಕರ್ನಾಟಕ ರಾಜ್ಯ ಇಲಾಖೆಯಿಂದ, ಸಾರಿಗೆ ಇಲಾಖೆಯಿಂದ ವಾಣಿಜ್ಯ ವಾಹನ ಅಂದರೆ ಈ ಒಂದು ಪ್ರೈವೇಟ್ ಕಾರ್ ಅಥವಾ ಪ್ರೈವೇಟ್ ವಾಹನಗಳು ಎಲ್ಲೋ ಬೋರ್ಡ್ಗಳಲ್ಲಿ ಏನಿರ್ತೋ ವಾಣಿಜ್ಯ ವಾಹನ ಚಲಾಯಿಸಲು ಊರ್ಜಿತ ಅಂದರೆ ಒಂದು ಏನು RTO ಆಫೀಸಿಂದ ಪಡೆದಿರುವಂಥ ಒಂದು ಚಾಲನ ಪರವಾನಗಿಯನ್ನು ಪಡೆದಿರ್ಬೇಕು. ಅಂದರೆ DL ಅನ್ನು ಅವರು ಹೊಂದಿರಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದಿಂದ ಅವರು ಹೊಂದಿರಬೇಕು, ಬೇರೆ ಸ್ಟೇಟಿಂದ ಇಲ್ಲಿ ಈ ಒಂದು ಯೋಜನೆಗೆ ಅವರು ಅರ್ಹರಿರೋದಿಲ್ಲ. ಅದಾದ್ಮೇಲೆ ನಾವು ಇಲ್ಲಿ ಷರತ್ತಿದೆ, ಒಂದು ಈ ಸ್ಮಾರ್ಟ್ ಕಾರ್ಡನ್ನು ಪಡಿಲಿಕ್ಕೆ ಒಂದು ಷರತ್ತಿದೆ. ಆ ಷರತ್ತು ಏನಪ್ಪ ಅಂದರೆ ನೋಂದಣಿ ಶುಲ್ಕ ಇರುತ್ತೆ. ನಾವು ರಿಜಿಸ್ಟರ್ ಮಾಡಿದಾಗ ಒಂದು ಫಸ್ಟಲ್ಲಿ ನಾವು 50 ರೂಪಾಯಿ ಫೀಸನ್ನು, ನೋಂದಣಿ ಶುಲ್ಕವನ್ನು ನಾವು ಇಲ್ಲಿ ಪೇ ಮಾಡಬೇಕಾಗುತ್ತೆ. ಅದು 3 ವರ್ಷಕ್ಕೆ ಅವಧಿ ಇರುತ್ತೆ. ಮತ್ತೆ ಆ ಕಾರ್ಡ್ 3 ವರ್ಷ ಆದಮೇಲೆ ನವೀಕರಣಕ್ಕೂ ಕೂಡ ಮತ್ತೆ 3 ವರ್ಷಕ್ಕೆ 50 ರೂಪಾಯಿ ನೋಂದಣಿ ಶುಲ್ಕವನ್ನು ಮಾಡಿದ್ದಾರೆ. ಈ ಷರತ್ತು ಅವ್ರಿಗೆ ಅನ್ವಯಿಸುತ್ತೆ. ಈ ಪ್ರಸ್ತುತ ಯೋಜನೆಯಡಿಯಲ್ಲಿ ಒದಗಿಸುತ್ತಿರುವ ಸೌಲಭ್ಯಗಳ ಬಗ್ಗೆ ನಾವು ತಿಳಿದುಕೊಳ್ಳೋದಾದರೆ, ಅವರಿಗೆ ಈಗ ವಾಹನ ಚಾಲಕರಾಗಿರೋದ್ರಿಂದ ಅಪಘಾತ ಪರಿಹಾರ ಸೌಲಭ್ಯವನ್ನು ಈ ಒಂದು ಯೋಜನೆಯಲ್ಲಿ ಅವರಿಗೆ ಕೊಡ್ತಾ ಇದ್ದಾರೆ. ಆ ಯೋಜನೆ ಯಾವುದು ಅಂದರೆ, ಅಪಘಾತದಿಂದ ಫಲಾನುಭವಿಗಳು ನಿಧನರಾದಲ್ಲಿ ನಾಮ ನಿರ್ದೇಶಿತರಿಗೆ 5 ಲಕ್ಷ ಪರಿಹಾರವನ್ನು ಕೊಡ್ತಾರೆ. ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಅವರು ಪಡೆದು ಅವರು ವಾಹನ ಏನಾದರೂ ಅಪಘಾತದಲ್ಲಿ ಮರಣ ಹೊಂದಿದ್ದರೆ ಅವರು ಯಾರಿಗೆ ನಾಮಿನಿಯನ್ನ ಮಾಡಿರ್ತಾರೋ ಅವರಿಗೆ 5 ಲಕ್ಷ ಪರಿಹಾರವನ್ನ ಕೊಡ್ತಾರೆ. ಅದೇ ರೀತಿ ಅಪಘಾತದಿಂದ ಶಾಶ್ವತ ದುರ್ಬಲತೆಯನ್ನು ಹೊಂದಿದಾಗ ಫಲಾನುಭವಿಗೆ ದುರ್ಬಲತೆಯ ಪ್ರಮಾಣಕ್ಕನುಗುಣವಾಗಿ 2 ಲಕ್ಷದವರೆಗೆ ಪರಿಹಾರವನ್ನ ಕೊಡ್ತಾರೆ. ಅಂದ್ರೆ ಅವ್ರೇನಾದ್ರೂ ಹ್ಯಾಂಡಿಕ್ಯಾಪ್ಸ್ ಎಂದ ದುರ್ಬಲತೆಗಳು ಯಾವುದಾದ್ರೂ ಒಂದು ದೇಹದ ಭಾಗ ಯಾವುದಾದ್ರೂ ಒಂದು ನ್ಯೂನತೆಯನ್ನ ಹೊಂದಿದ್ರೆ ಅವರ ಒಂದು ನ್ಯೂನತೆಗೆ ಅನುಗುಣವಾಗಿ ಅವರಿಗೆ 2 ಲಕ್ಷ ಪರಿಹಾರವನ್ನ ಕೊಡ್ತಾರೆ. ಅಪಘಾತದಿಂದ ತಾತ್ಕಾಲಿಕವಾಗಿ ದುರ್ಬಲತೆ ಹೊಂದಿದಾಗ ಗರಿಷ್ಠ 1 ಲಕ್ಷದವರೆಗೆ ಅಥವಾ ನಿಖರ ಆಸ್ಪತ್ರೆ ವೆಚ್ಚ ಇವುಗಳಲ್ಲಿ ಯಾವುದು ಕಡಿಮೆಯೋ ಅದರ ಮರುಪಾವತಿಯನ್ನು ಅವ್ರು ಮಾಡ್ತಾರೆ. ಅವರು ಒಂದು ಸ್ವಲ್ಪ ತಾತ್ಕಾಲಿಕವಾಗಿ ಒಂದು ಸ್ವಲ್ಪ ಪರ್ಸೆಂಟಲ್ಲಿ ಅವರು ದುರ್ಬಲತೆಯನ್ನು, ಅಪಘಾತದಲ್ಲಿ ದುರ್ಬಲತೆಯನ್ನು ಹೊಂದಿದ್ರೆ, ಅಂದರೆ ಈ ಸ್ಮಾರ್ಟ್ ಕಾರ್ಡ್ನ ಪಡೆದಿರ್ಬೇಕು, ನೋಂದಣಿಯನ್ನು ಮಾಡ್ಕೊಂಡಿರ್ಬೇಕು, ಹೊಂದಿದ್ರೆ ಗರಿಷ್ಠ 1 ಲಕ್ಷದವರೆಗೆ ಅವರು ಪರಿಹಾರವನ್ನು ಕೊಡ್ತಾರೆ. ಅಥವಾ ಯಾವ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನ ಪಡೀತಾರೋ ಆ ಚಿಕಿತ್ಸೆ ಎರಡಕ್ಕೂ ಅವ್ರು ಕೊಡುವಂಥ ಪರಿಹಾರಕ್ಕೆ ಅಥವಾ ಚಿಕಿತ್ಸೆ ವೆಚ್ಚವೇ ಕಡಿಮೆ ಆದರೆ ಆ ಒಂದು ಚಿಕಿತ್ಸೆ ವೆಚ್ಚವನ್ನು ಗೌರ್ಮೆಂಟ್ ಸರ್ಕಾರದಿಂದ ಕೊಡ್ತಾರೆ. ಅಥವಾ ಜಾಸ್ತಿ ಚಿಕಿತ್ಸೆ ವೆಚ್ಚ ಹೆಚ್ಚಾದರೆ ಅವರಿಗೆ 1 ಲಕ್ಷ ಪರಿಹಾರವನ್ನ ಕೊಡ್ತಾರೆ. ಅಪಘಾತದಿಂದ ಮೃತಪಟ್ಟ ಅಥವಾ ಸಂಪೂರ್ಣ ಶಾಶ್ವತ ದುರ್ಬಲತೆ ಹೊಂದಿದ ಫಲಾನುಭವಿಯ ಗರಿಷ್ಠ 2 ಮಕ್ಕಳಿಗೆ, ಅವ್ರೇನಾದ್ರೂ ಅಪಘಾತದಿಂದ ಮೃತಪಟ್ಟರೆ ಅಥವಾ ಶಾಶ್ವತ ದುರ್ಬಲತೆ, ಅವರು ಕೆಲಸನೇ ಮಾಡೋಕ್ಕಾಗಲ್ಲ ಅಂತ ಒಂದು ದುರ್ಬಲತೆಯನ್ನ ಹೊಂದಿದ್ರೆ ಗರಿಷ್ಠ 2 ಮಕ್ಕಳಿಗೆ, ಅವರ 2 ಮಕ್ಕಳಿಗೆ 1ನೇ ತರಗತಿಯಿಂದ ಪದವಿ ಅಥವಾ ತತ್ಸಮ ಪದವಿಗಳನ್ನ ಓದಲಿಕ್ಕೆ ಅವರಿಗೆ ತಲಾ 10,000 ವಾರ್ಷಿಕ, ಅಂದ್ರೆ ವರ್ಷಕ್ಕೆ 10,000 ಧನ ಸಹಾಯವನ್ನ ಅವರು ಮಾಡ್ತಾರೆ. ಇವು ಒಂದು ಅಪಘಾತ ಪರಿಹಾರದಲ್ಲಿ ಬರುವಂತ ಒಂದು ಇದು ಸೌಲಭ್ಯ. ಆಮೇಲೆ ಅವರು ಸಹಜ ಮರಣ ಪರಿಹಾರ ಹಾಗೂ ಅಂತ್ಯ ಸಂಸ್ಕಾರ ವೆಚ್ಚವನ್ನು ಒಂದು ಮಾಡಿದ್ದಾರೆ. ಅವ್ರೇನಾದರೂ ಈ ಒಂದು ಸ್ಮಾರ್ಟ್ ಕಾರ್ಡ್ನ ನೋಂದಣಿ ಮಾಡಿಕೊಂಡು ಸ್ಮಾರ್ಟ್ ಕಾರ್ಡ್ನ ಹೊಂದಿದ್ರೆ ಅವರು ಸಹಜ ಮರಣ, ಅಪಘಾತ ಮರಣ ಅದಾದ್ರೆ 5 ಲಕ್ಷ ಇರುತ್ತೆ. ಸಹಜವಾಗಿ ಮರಣವನ್ನು ಹೊಂದಿದ್ರೆ, ಸಾಮಾನ್ಯವಾಗಿ ಮರಣ ಹೊಂದಿದ್ರೆ, ಯಾವುದೇ ಒಂದು ಅಪಘಾತ ಯಾವುದೇ ಒಂದು ಇದಿಲ್ಲಂಗೆ ಮರಣ ಹೊಂದಿದ್ರೆ ಫಲಾನುಭವಿಯ ಅವಲಂಬಿತರಿಗೆ ಅಂತ್ಯ ಸಂಸ್ಕಾರ ವೆಚ್ಚ ಸೇರಿದಂತೆ ಅವರಿಗೆ 25,000 ಪರಿಹಾರವನ್ನು ಅವರು ಅಂತ್ಯ ಸಂಸ್ಕಾರಕ್ಕೋಸ್ಕರ ಅವರಿಗೆ ಕೊಡ್ತಾರೆ. ಇನ್ನು ಶೈಕ್ಷಣಿಕ ಧನ ಸಹಾಯ ಏನು ಸ್ಕಾಲರ್ಶಿಪ್ ಅಂತ ಹೇಳ್ತೀವಲ್ಲ, ಅದು ನೋಂದಾಯಿತ ಫಲಾನುಭವಿಯ ಗರಿಷ್ಠ 2 ಮಕ್ಕಳಿಗೆ ಮಾತ್ರ ಅವರು ಕೊಡ್ತಾರೆ. 3-4 ಮಕ್ಕಳಿದ್ರೆ ಅದರಲ್ಲಿ 2 ಮಕ್ಕಳಿಗೆ ಮಾತ್ರ ಈ ಒಂದು ಸ್ಕಾಲರ್ಶಿಪ್ ಅನ್ನ, ಶೈಕ್ಷಣಿಕ ಸಹಾಯಧನವನ್ನ ಕೊಡ್ತಾರೆ. 12ನೇ ತರಗತಿ ಅಥವಾ ತತ್ಸಮ ವಾರ್ಷಿಕ ತಲಾ ಅವರಿಗೆ 3,000 ಸ್ಕಾಲರ್ಶಿಪ್ ಅನ್ನ ಕೊಡ್ತಾರೆ. ಅಂದ್ರೆ PUCಯ ನಂತರ ಅವರಿಗೆ 3,000 ಹಣವನ್ನ ಕೊಡ್ತಾರೆ. ಪದವಿ ಅಥವಾ ತತ್ಸಮ ವಾರ್ಷಿಕ ತಲಾ 5,500 ಕೊಡ್ತಾರೆ. ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಶಿಕ್ಷಣವನ್ನ ಅವ್ರೇನಾದ್ರೂ ವ್ಯಾಸಂಗ ಮಾಡ್ತಾ ಇದ್ರೆ ಅವರಿಗೆ 8,000 ಸ್ಕಾಲರ್ಶಿಪ್ ಅನ್ನ ಕೊಡ್ತಾರೆ. ಸ್ನಾತಕೋತ್ತರ ಪದವಿ ಅಂದ್ರೆ PG post graduate ಏನು ಓದ್ತಾ ಇರ್ತಾರೋ ಆ ಥರ ಸ್ನಾತಕೋತ್ತರ ಪದವಿಯನ್ನ ಪಡಿತಾ ಇದ್ರೆ ಅವ್ರಿಗೆ ತಲಾ ವಾರ್ಷಿಕವಾಗಿ ಅವರಿಗೆ ಒಂದು ವರ್ಷಕ್ಕೆ 11,000 ಸ್ಕಾಲರ್ಶಿಪ್ ಅನ್ನ ಕೊಡ್ತಾರೆ. ಅದೇ ರೀತಿ ಈಗ ಇದು ಅದೇ ರೀತಿ ಏನೋ ಅಪಘಾತದಿಂದ ಮೃತಪಟ್ಟ ಸಂಪೂರ್ಣ ಶಾಶ್ವತ ದುರ್ಬಲತೆ ಹೊಂದಿರುವ ಫಲಾನುಭವಿಯ ಗರಿಷ್ಠ 2 ಮಕ್ಕಳಿಗೆ ಏನಾದರೂ ಅಪಘಾತದಲ್ಲಿ ಬರುವಂತ ಒಂದು ಸಹಾಯ, ಶೈಕ್ಷಣಿಕ ಸಹಾಯದ ಅಂದರೆ 1ನೇ ತರಗತಿಯಿಂದ ಪದವಿ ಅಥವಾ ತತ್ಸಮ ತಲಾ ವಾರ್ಷಿಕವಾಗಿ 10,000 ಕೊಡ್ತಾರೆ ಅವರು. ಇದು ಸಹಜವಾಗಿ ಪ್ರತಿಯೊಬ್ಬರಿಗೆ ಕೊಡುವಂತ, ಈ ಕಡೆ ಬರುವಂತ ಅದನ್ನು ನಾವು ಸಹಜವಾಗಿ ಇರುವವರಿಗೆ ಎಲ್ಲರಿಗೂ ಕೊಡುವಂಥದ್ದು ಇದು. ಇದು ಅವರಿಗೆ ಅಪಘಾತ ಈ smartcard ಹೊಂದಿ ಏನಾದರೂ ಅಪಘಾತದಲ್ಲಿ ಮೃತಪಟ್ಟು ಅಥವಾ ಸಂಪೂರ್ಣವಾಗಿ ದುರ್ಬಲತೆಯನ್ನು ಹೊಂದಿದ್ರೆ ಅವರಿಗೆ 1ನೇ ತರಗತಿಯಿಂದ ಪದವಿ ಅಥವಾ ಏನು ಹೈಯರ್ ಡಿಗ್ರಿಯನ್ನು ಮಾಡಿದರೆ ಅವರಿಗೆ ವಾರ್ಷಿಕವಾಗಿ 10,000 ಕೊಡ್ತಾರೆ ಪ್ರತಿ ವರ್ಷ. ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ಶಿಕ್ಷಣಕ್ಕೆ ಆ ಮಕ್ಕಳು ಏನಾದರೂ ಓದ್ತಾ ಇದ್ರೆ ಅವರಿಗೆ ವಾರ್ಷಿಕವಾಗಿ 20,000 ಕೊಡ್ತಾರೆ ಅಪಘಾತದಲ್ಲಿ ಮರಣ ಹೊಂದಿದಂಥ ಇವರಿಗೆ, ಅವರ ಮಕ್ಕಳಿಗೆ. ಮತ್ತು ಸ್ನಾತಕೋತ್ತರ ಪದವಿಯನ್ನು ಏನಾದರೂ ಓದ್ತಾ ಇದ್ರೆ ಅವರಿಗೆ ವಾರ್ಷಿಕ 25,000 ಒಂದು ಶೈಕ್ಷಣಿಕ ಸಹಾಯಧನದಲ್ಲಿ ಈ ಒಂದು smartcard ಪಡೆದಂಥವ್ರಿಗೆ ಸಿಗುತ್ತೆ. ಅದಾದಮೇಲೆ ನಾವು ನೆಕ್ಸ್ಟ್ ಹೆರಿಗೆ ಭತ್ಯೆ ಅಂತ ಇದು ಒಂದು ಯೋಜನೆಯನ್ನು ಈ smartcard ಯೋಜನೆಯಲ್ಲಿ ಮಾಡಿದ್ದಾರೆ. ಇವ್ರಿಗೂ ಕೂಡ ಇತ್ತೀಚೆಗೆ ಒಂದು ಆ್ಯಡ್ ಮಾಡಿರುವಂಥ ಯೋಜನೆಗಳು ಇವು. ಇವರಿಗೆ ಈ ಫಲಾನುಭವಿಯ ಮೊದಲ 2 ಹೆರಿಗೆ ಮಾತ್ರ ಸೀಮಿತ ಆಗಿರುತ್ತೆ. ಅವರಿಗೆ ಈ smartcard ಹೊಂದಿರೋಂಥ ಅವಲಂಬಿತರಲ್ಲಿ ಅವರಿಗೆ ಹೆರಿಗೆ ಭತ್ಯೆಯನ್ನು ಕೊಡ್ತಾರೆ. ಅವರಿಗೆ 2 ಮಕ್ಕಳಿಗೆ ಮಾತ್ರ ತಲಾ 10,000, ಒಂದು ಮಗುಗೆ 10,000ದಂತೆ 2 ಮಗುಗೆ 20,000 ಕೊಡ್ತಾರೆ. ಈ ಒಂದು ಎಲ್ಲ ಒಂದು ಯೋಜನೆಗಳನ್ನು ಅವರು ಯಾವ ರೀತಿ ಕ್ಲೈಮ್ ಮಾಡಬೇಕಾಗುತ್ತೆ ಅಂದರೆ, ಅರ್ಜಿದಾರರು ಫಲಾನುಭವಿ ಅಥವಾ ಅರ್ಜಿದಾರ ಅಥವಾ ಫಲಾನುಭವಿ, ಸ್ಮಾರ್ಟ್ ಕಾರ್ಡ್ನ ಅರ್ಜಿದಾರ ಆಗಿರ್ಬೋದು ಅಥವಾ ಫಲಾನುಭವಿ ಅಂದರೆ ಅರ್ಜಿದಾರರು ಅಂದರೆ ಅದು ಗೊತ್ತಾಗುತ್ತೆ ನಿಮಗೆ. ಫಲಾನುಭವಿಯು ಅಪಘಾತ ಪರಿಹಾರಕ್ಕೆ ಅಪಘಾತ ಸಂಭವಿಸಿದ ಅಂದರೆ ಈಗ ಅವರು ಅಪಘಾತ ಹೊಂದಿ ಮರಣ ಹೊಂದಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವರ ಮುಖಾನ ಯಾರು ಅರ್ಜಿದಾರರಾಗಿರ್ತಾರೋ ಅವರ ಒಂದು ಯೋಜನೆಯನ್ನು ಪಡೀಲಿಕ್ಕೆ ಯಾರು ಅರ್ಜಿಯನ್ನು ಹಾಕ್ಲಿಕ್ಕೆ ಅವರ ಕುಟುಂಬದವರು ಬಯಸ್ತಾರೋ ಅವರು 1 ವರ್ಷದೊಳಗೆ ಇದನ್ನ ಅವರು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಮರಣ ಅಪಘಾತ ಆದ ಇದರೊಳಗಡೆ. ಹಾಗೂ ಸಹಜ ಮರಣ ಪ್ರಕರಣಗಳಲ್ಲಿ ಮರಣ ದಿನಾಂಕದಿಂದ ಅಂದರೆ ಅಪಘಾತ ಆದರೆ ಅವರು 1 ವರ್ಷದವರೆಗೆ ಅವರಿಗೆ ಟೈಮ್ ಇರುತ್ತೆ. ಅದೇ ಸಹಜವಾಗಿ ಮರಣವನ್ನು ಹೊಂದಿದರೆ ಮರಣ ಹೊಂದಿದ ದಿನಾಂಕದಿಂದ ಅವರಿಗೆ 6 ತಿಂಗಳ ಅವಧಿ ಒಳಗೆ ಈ ಒಂದು ಕ್ಲೈಮನ್ನು, ಈ ಒಂದು ಯೋಜನೆಯನ್ನು ಪಡೆದುಕೊಳ್ಳಲಿಕ್ಕೆ ಅವಕಾಶ ಇರುತ್ತೆ. ಹಾಗೂ ಶೈಕ್ಷಣಿಕ ಸಹಾಯಧನಕ್ಕೆ ಮಂಡಳಿಯು ಘೋಷಿಸಿದ ಅವಧಿಯಲ್ಲಿ, ಅಂದರೆ ಶೈಕ್ಷಣಿಕ ಮಂಡಳಿ ಅವ್ರು ಏನು ಘೋಷಿಸ್ತಾರೋ ಆ ಒಂದು ಅವಧಿಯಲ್ಲಿ ಅವರು ಇಂತಿಷ್ಟು ಟೈಮ್ ಈ ಟೈಮಿಂದ ಈ ಟೈಮ್ ಒಳಗಡೆ ಅವರು ಈ ಒಂದು ಶೈಕ್ಷಣಿಕ ಸಹಾಯಧನವನ್ನು ಕೊಡ್ತಾರೆ. ಆವಾಗ ಅವರು ಸೇವಾ ಸಿಂಧು ಪೋರ್ಟಲ್ ಮೂಲಕ ಅಗತ್ಯ ದಾಖಲೊಂದಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ಅಂದರೆ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಯಾವುದಕ್ಕೆ ಅಂದರೆ ಒಂದು ಸ್ಕಾಲರ್ಶಿಪ್ಪಿಗೆ ಶೈಕ್ಷಣಿಕ ಸಹಾಯಧನಕ್ಕೆ ಈ ಸ್ಮಾರ್ಟ್ ಕಾರ್ಡ್ನ ಹೊಂದಿದವರು ಒಂದು ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅವರು ತಿಳಿಸಿದಂಥ ದಿನಾಂಕದೊಳಗಡೆ ನಾವು ಕೊಟ್ಟಂಥ ದಿನಾಂಕದಿಂದ ಆರಂಭ ದಿನಾಂಕದಿಂದ ಕೊನೆಯ ದಿನಾಂಕದೊಳಗೆ ನಾವು ಅರ್ಜಿಯನ್ನು, ಶೈಕ್ಷಣಿಕ ಸಹಾಯಧನಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನಿಮಗೇನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಪಡೆದುಕೊಳ್ಬೇಕಂದ್ರೆ ನಾನಿಲ್ಲಿ ಕೊಟ್ಟಿದ್ದೀನಿ ನಿಮಗೆ ಉಚಿತ ಸಹಾಯವಾಣಿ ಸಂಖ್ಯೆಯನ್ನು. ಆ ಸಹಾಯವಾಣಿ ಸಂಖ್ಯೆಗೆ ನೀವು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ಈ smartcard ಯೋಜನೆಯನ್ನು ನೀವು ಪಡಿಬೋದು. ಆ ಒಂದು ಸಹಾಯವಾಣಿ ಸಂಖ್ಯೆ ಯಾವುದು ಅಂದರೆ 155214. ಇನ್ನೊಂದು ಸತಿ ಹೇಳ್ತೀನಿ, 155214. ಈ ಒಂದು ಉಚಿತ ಸಹಾಯವಾಣಿ ಸಂಖ್ಯೆಗೆ ನೀವು ಒಂದು ಫೋನ್ ಮುಖಾಂತರ ನೀವು ಈ ಒಂದು ಯೋಜನೆ ಬಗ್ಗೆ ಅಥವಾ ಇದ್ರ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳಿದುಕೊಳ್ಳಬಹುದು. ಅದೇ ನೀವು ಇದ್ರ ಬಗ್ಗೆ ವೆಬ್ಸೈಟ್ ಮುಖಾಂತರ ನೀವು ತಿಳಿದುಕೊಳ್ಳೋದಾದರೆ ವೆಬ್ಸೈಟಲ್ಲಿ ksuwssb.karnataka.government.in ಅನ್ನೋ ಒಂದು ವೆಬ್ಸೈಟ್ ಮುಖಾಂತರ ನೀವು ಈ ಒಂದು ಎಲ್ಲ ಒಂದು ಯೋಜನೆಯ ಬಗ್ಗೆ ನೀವು ಪ್ರತಿಯೊಂದು ಮಾಹಿತಿಯನ್ನು ಪಡಿಬೋದು. ಈ ಎಲ್ಲ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಟ್ಟಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ಕೂಡ ನಾನು ಈ ವಿಡಿಯೋದ ಮುಖಾಂತರ ಈ ಯೋಜನೆಯ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದ ಮುಖಾಂತರ ನಿಮಗೆ ನಿಮ್ಮ ಅಕ್ಕಪಕ್ಕದಲ್ಲೇ ಆಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಸಂಬಂಧಿಕರಾಗಿರ್ಬೋದು, ಈ ಒಂದು ನಾನು ಹೇಳಿರುವಂಥ ಕಾರ್ಮಿಕ ವರ್ಗದಲ್ಲಿ ಯಾರೆಲ್ಲ ಈ ಒಂದು ಯೋಜನೆಗೆ ಫಲಾನುಭವಿಗಳಿರ್ತಾರೋ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ, ಪ್ರತಿಯೊಬ್ಬರೂ ಕೂಡ ಈ ಒಂದು ಪ್ರಯೋಜನವನ್ನು ಪಡೀಲಿ. ಪ್ರತಿಯೊಬ್ಬರಿಗೂ ಕೂಡ ಎಷ್ಟೋ ಒಂದು ಫಲಾನುಭವಿಗಳಿಗೆ ಈ ಯೋಜನೆಗಳ ಬಗ್ಗೆ ಮಾಹಿತಿ ಇರೋದಿಲ್ಲ. ಈ ನಿಮ್ಮ ಮುಖಾಂತರ ನೀವು ಯಾರೆಲ್ಲ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದೀರೋ ಪ್ರತಿಯೊಬ್ಬರು ಕೂಡ ನಿಮ್ಮ ಮುಖಾಂತರ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರೆಲ್ಲ ಈ ಒಂದು ಕೆಲಸದಲ್ಲಿ ಇರ್ತಾರೋ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಇಲ್ಲಿವರೆಗೂ ಕೂಡ ನೀವೇನಾದರೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮ್ಮ ಬಗ್ಗೆ ನಿಮ್ಗೇನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ. ನನ್ನ ಎಲ್ಲ ಒಂದು ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಲಿಂಕನ್ನು ನನ್ನ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲೂ ಕೂಡ ನನ್ನ ಟೆಲಿಗ್ರಾಮ್ ಲಿಂಕನ್ನು ಜಾಯಿನ್ ಆಗ್ಬೋದು. ಹಾಗೆ ನಿಮ್ಮ ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you for watching.